What you told. Fifteen ಡೇಸಲ್ಲಿ ಡೆವಲಪ್ ಮಾಡ್ಕೊಂಬಂದ್ರು. Then we sat for about two months when we went on floor. So similarity ಮುಂದೆ ಏನಂದ್ರೆ, ಅವ್ರು ಹೇಳಿರೋ ಕಥೆಯಲ್ಲಿ ಒಂದು ಟೈಮ್ ಲೈನಲ್ಲಿ ಇದೆ ಅನ್ನೋದು ಬಿಟ್ಟರೆ ಬೇರೆ ಏನು ಸಿಮಿಲರ್ ಇಲ್ಲ.
ಸರ್, ನೀವು ಹೇಳಿದ್ರಿ ಅಂದರೆ ಈ ಶಾರ್ಟ್ ಟೈಮಲ್ಲಿ ಫಿಲ್ಮ್ ಮಾಡಿದ್ದು ಎಂಜಾಯ್ ಮಾಡಿದ್ವಿ ನಾವು ಅಂತ ಹೇಳಿ. ಸೊ ಅಂದರೆ ಎಲ್ಲ ಸಿನಿಮಾ ಇದೇ ಥರ ಮಾಡೋಕ್ಕಾಗಲ್ಲ ಅಂತಲೂ ಹೇಳಿದ್ರಿ. ಕೆಲವು ಸಿನಿಮಾ ಅದಕ್ಕೆ ಟೈಮ್ ತೊಗೊಳತ್ತೆ ಅಂತ. ಸೊ ಈಗ ಎಂಜಾಯ್ ಮಾಡಿರೋದ್ರಿಂದ, ಸೊ ಇನ್ನು ಮುಂದೆ ವರ್ಷಕ್ಕೊಂದು ಒಂದು ಸಿನಿಮಾ ಈ ಥರ ಪ್ಯಾರಲಲ್ ಒಂದೊಂದು ಬೇಗ ಟ್ರೈ ಮಾಡಿ.
ಇಲ್ಲ, ನಾನು ಅದನ್ನ ಪ್ರಯತ್ನ ಇದೆ. ಈಗ ನಾನು ಹೇಳಿದೆ ಸರ್, ಒಂದು ರಾಮ್ ಕಾಮ್ ಮಾಡ್ತಾ ಇದ್ದೀನಿ ನೆಕ್ಸ್ಟ್ ಅಂದ್ಬಿಟ್ಟು. ಅಂಥ ಸಿನಿಮಾಗಳಿಗೆಲ್ಲ ಅದು ಅದು ತುಂಬ ರಿಚ್ ಇದೆ, but I I don't think that will take so much time. So ವರ್ಷಕ್ಕೆ ಎರಡು ಕೊಡಬೇಕು ಅನ್ನೋ ಪ್ರಯತ್ನ ನಂದೇ ಇದೆ ವೈಯಕ್ತಿಕವಾಗಿ. ಯಾರ ಮೇಲೂ ಉಪಕಾರ ಮಾಡೋಕ್ಕಾಗಲ್ಲ. I need that films, but unfortunately sometimes ಏನಾಗುತ್ತೆ, the choices we would made ಅದು ಅಟ್ಮಾಸ್ಫಿಯರ್ ಅದನ್ನ ಆಗಕ್ಕೆ ಬಿಡಲ್ಲ. ಇದು ಯಾರಿಗೂ ನಾನು ಬ್ಲೇಮ್ ಮಾಡ್ತಾ ಇಲ್ಲ. ಪ್ರಯತ್ನ ಅಂತೂ ನಾನು ಮಾಡ್ತಾ ಇರ್ತೀನಿ. ಇವಾಗ ನೀವು ಹೇಳ್ತೀರಿ, ನೀವು ಹೆಂಗೆ ನೀವು ರೆಸ್ಟ್ ತಗೊಳಲ್ಲ. ನಾನು ಹಿಂಗೆ ಇರ್ಬೇಕಾದ್ರೆ ನಾನು ಯಾಕೆ ಮನೇಲಿ ಕೂತ್ಕೊಳ್ಳಿ? ನನಗಂತೂ ಆ ಥರ ಆಸೆ ಇಲ್ಲ. ನಾನು ಮೂರು ವರ್ಷಕ್ಕೆ ಒಂದು ಕೊಡಬೇಕು, ಎರಡು ವರ್ಷಕ್ಕೆ, ಆ ಥರ ಆಸೆ ನನಗೇನಿಲ್ಲ. ಕಂಪ್ಲೀಟ್ ಆಗಿಲ್ಲ ಅಂದ್ರೆ ನಾನೇನು ಮಾಡಲಿ? ಇವಾಗ ಇನ್ನೊಂದು ಹೇಳಿದೆ, ಮಾರ್ಕಿಗೆ ಬರಬೇಕಾದ್ರೆ it is a collective opinion. ನಾನು ಒಬ್ಬಂದೇ ಅಲ್ಲ, ಎಫರ್ಟ್ ಎಲ್ರದ್ದಿದೆ. ಸೊ ಕೆಲವು ಕಡೆ ಅದು ಆಗಿ ಬರಲ್ಲ ಸರ್. ಯಾವುದೋ ಒಂದು ಟೈರು ಸ್ಲೋ ಆಗ್ಬಿಟ್ರೆ ಒಂದು ಕಾರ್ ಮೂವ್ ಆಗಲ್ಲ. ನಾಲ್ಕು ಒಂದೇ ವೇಗದಲ್ಲಿ ಹೋಗ್ತಾ ಇರ್ಬೇಕಂತ, ಕರೆಕ್ಟ್? ಅದೆಲ್ಲ ಒಂದು ಟೈರ್ ಪಂಚರ್ ಆಯ್ತು, ಯಾವುದೋ ಒಂದು ವೇಗ ಕಮ್ಮಿ ಆಯ್ತು ಅಂದಾಗ ಎಲ್ಲೋ ಒಂಚೂರು ಸ್ಲೋ ಆಗಿರ್ತವೆ. ಬಟ್ ಇವೆಂಚುಲಿ ನಾವು ಬ್ಲೇಮ್ ಮಾಡೋಕ್ಕಾಗಲ್ಲ. ಈಗ Max ಮಾಡ್ಬೇಕಾದ್ರೆ ನೋಡಿ, ಸ್ಪೀಡಲ್ಲಿ ಹೋಗ್ತಾ ಇದ್ವಿ, ಸಡನ್ಲಿ ಫ್ಲಡ್ಸ್ ಇತ್ತು ಚೆನ್ನೈ, ಒಂದೂವರೆ ತಿಂಗಳು ಹೊಟ್ಟೋಯ್ತಲ್ಲಿ, ಸೆಟ್ಸ್ ಹಾಳಾಗಿತ್ತು. ಎಗೇನ್ ಅದನ್ನ ಮಾಡಿ ಬರೋಷ್ಟ್ರೊಳಗೆ ಆರ್ಟಿಸ್ಟ್ಗಳು ಡೇಟ್ಸ್ ಎಲ್ಲ ಆ ಕಡೆ ಈ ಕಡೆ ಆಗಿತ್ತು. ಇದೆಲ್ಲ ಅನ್ಸೀನ್ ಎರರ್ಸ್, ಇವೆಲ್ಲ ಅನ್ ಅನ್ಫೋರ್ಸ್ಡ್ ಸರ್ಕಮ್ಸ್ಟಾನ್ಸಸ್, ಏನು ಮಾಡೋಕ್ಕಾಗಲ್ಲ.
ಸರ್, ಈ Max ಮತ್ತು Mark ಗೆ ಆ ಬಜೆಟ್ ವೇರಿಯೇಷನು ಮತ್ತು ಈ ಪ್ರಾಫಿಟ್ ವೇರಿಯೇಷನ್ ಅಂದರೆ ಯಾವ ರೀತಿ ಸರ್?
ತುಂಬ ಇದೆ sir. I can say almost about three to four times, three times. Properties is nothing. It's ನಾವು ಹಾಕಿದ್ರೆ ಪ್ರಾಪರ್ಟಿ, ಹಾಕಿಲ್ಲ ಅಂದ್ರೆ ಪ್ರಾಪರ್ಟಿಗಳಿಲ್ಲ. ಇರೋದೇ ತಾನೇ ನೀವು ನೋಡ್ತೀವಿ. ನಾವು ನಾವೇನು ತೋರಿಸಿಲ್ಲೋ ನೀವು ಹೆಂಗ್ ನೋಡ್ತೀರ ಅದನ್ನ, ಅಲ್ವಾ? ಕ್ವಶನ್ ಬರೋದಿಲ್ಲ ಯಾಕೆ ಇಲ್ಲ ಅಂದ್ಬಿಟ್ಟು. ನಿಮ್ಗೆ ಗೊತ್ತಿಲ್ವಲ್ಲ. ಇಂಟೆನ್ಷನ್ ವಾಸ್ because ಪ್ಯಾರಲಲಿ ನಡೀತಾ ಇರೋದ್ರಿಂದ, ದೊಡ್ಡದು ಮೂರು ಲೇಯರ್ ನಡೀತಾ ಇರೋದ್ರಿಂದ cinema was big, and Sathya Jyothi were fantastic in their production. ಚೆನ್ನಾಗಿ ಮಾಡಿದ್ದಾರೆ, ತುಂಬ ರಿಚ್ ಆಗಿದೆ. It is three times the previous film, I can say.
Sir, ಇನ್ನೂ ಟೈಮ್ ಸಿಕ್ಕಿದರೆ ಇನ್ನೂ ಚೆನ್ನಾಗಿ ಬರ್ತಿದ್ದೆ ಆ ಥರ ಸೀನ್ಗಳು ಅಂತ ಹೋದಾಗ.
ಹಂಗಿದ್ದಿದ್ರೆ ನಾನು ರಿಲೀಸೇ ಮಾಡ್ತಾ ಇದ್ದೆ ಸರ್. ಅದರಲ್ಲೆಲ್ಲ ಕಾಂಪ್ರಮೈಸ್ ನಾನು ಮಾಡಲ್ಲ.
ಸರ್, ನಿಮ್ಮ ಮಗಳನ್ನ ಇದರಲ್ಲಿ ಹಾಡಿಸಿದ್ರಿ, ಅದು ನಿಮ್ಮ ಪ್ರಯತ್ನವೋ ಅಥವಾ ಅಜನೀಶ್ ಅವರ?
ನನ್ನ ಮಗಳ ಪ್ರಯತ್ನ ಸರ್, ಇಬ್ಬರದು ಅಲ್ಲ. ಅವಳ ಟ್ಯಾಲೆಂಟ್ ಅವ್ರಿಗೆ ಕರ್ಕೊಂಡೋಗಿರೋದು ಹೊರತು ಅಜನೀಶಿನ ಉಪಕಾರನೂ ತಪ್ಪಾಗ್ಬಿಡುತ್ತೆ, ನನ್ನ ಹೇಳಿಕೆನೂ ತಪ್ಪಾಗ್ಬಿಡುತ್ತೆ. ಹಾಗಿದ್ದಿದ್ರೆ ನನ್ನ ಮಗಳು ಮೂರು ವರ್ಷ ಹಿಂದೆ ಆಡಿಸ್ತಾ ಇದ್ನಲ್ಲ. I want her to be proud of her life, not proud of her father alone. I want to be proud of her. ಹೋಗ್ತಾ ಇರೋ ರೂಟಲ್ಲಿ ಅವ್ರು ಹೋಗ್ಲಿ. I want my daughter to know that I have her back. She should be a strong lady in the society, not just my daughter.
But distribution ಕೈ ಜೋಡಿಸಿದ್ದಾರೆ.
ನನ್ನ ಅದು ಪ್ರಿಯಾ ಅವರು, ಅವರು ಅವ್ರ ಕೈ ಹಾಕಿದ್ದಾರೆ, ಅವ್ರು ಮಾಡ್ತಾರೆ. Again, let me confirm that it is completely her money, not my money. ಅವ್ರು ಅವ್ರದ್ದೇ ಬಿಸ್ನೆಸಸ್ ಇದೆ, ಅವ್ರದ್ದೇ ಇನ್ವೆಸ್ಟ್ಮೆಂಟ್ಸ್ ಇದೆ, and she wanted to extend ಆ ಬಿಸ್ನೆಸ್. ಅಲ್ಲಿ ಕೆ ಆರ್ ಅಲ್ಲೊಂದು ಪರ್ಸನಲ್ ಇಂಟ್ರೆಸ್ಟ್ ಇದೆ ಅವ್ರಿಗೆ, ಡಿಸ್ಟ್ರಿಬ್ಯೂಷನ್ ಏನು ನಾನು ನೋಡಬೇಕು ಹಾಗೆ ಅಂದ್ಬಿಟ್ಟು ಅಂತ. ರಾಕ್ ಲೈನ್ ಅವ್ರು ತುಂಬ ಮಾತಾಡೋರು ಅವ್ರ ಹತ್ರ ಡಿಸ್ಟ್ರಿಬ್ಯೂಷನ್ ಬಗ್ಗೆ ಹಾಗೆ. So that inspired her. So ಎಲ್ಲ ಒಂದು ಕಡೆ ರಾಕ್ ಲೈನ್ ಅವ್ರ ಸ್ಫೂರ್ತಿ ಅಂತ ಹೇಳ್ಬಲ್ಲ ಅವ್ರಿಗೆ ಡಿಸ್ಟ್ರಿಬ್ಯೂಷನ್ಗೆ ಬರೋದಕ್ಕೆ. So she got in, and K R G ಒಟ್ಟಿಗೆ ಒಳ್ಳೆ ರಿಲೇಷನ್ಶಿಪ್ ಇದೆ ನಮಗೆ, ಜಯಣ್ಣ ಒಟ್ಟಿಗಿದೆ. So they all have clubbed hands.
Sir, ನಿಮ್ಮ ಸಿನಿಮಾ ಆದಮೇಲೆ ಬೇರೆ ಸಿನಿಮಾನೂ ಡಿಸ್ಟ್ರಿಬ್ಯೂಟ್ ಮಾಡ್ತಾರಾ? ನಿಮ್ಮ ಸಿನಿಮಾ ಬಿಟ್ಟು ಬೇರೆ Cinema?
Hundred percent. ಈಗ ಒಂದು ಕಾಲ್ ಇಟ್ಟಿದ್ದಾರೆ, ಅದಕ್ಕೊಂದು ಚೆನ್ನಾಗಾಗಿ ಅವ್ರಿಗೊಂದು ಇನ್ಸ್ಪೈರ್ ಆಗಿ. ಸಿ, ಒಂದು ಆಸ್ ಎ ಡಿಸ್ಟ್ರಿಬ್ಯೂಟರ್ ಜಾಕ್ ಕೂಡ ನನ್ನ ಮ್ಯಾನೇಜರ್ ಆಗಿ, ನನ್ನ ಪ್ರೊಡ್ಯೂಸರ್ ಆಗಿ, ಮ್ಯಾನೇಜರ್ ಆಗಿರ್ಬೇಕಾದ್ರೆ he's distributed everybody's films. ಅದು ನಾನು ಮಾಡಲೇಬೇಕು. ನೀವು ವೃತ್ತಿ ಅಂತ ಬಂದಮೇಲೆ you have to, it's business also, no? You have to distribute everybody's films. That ನೀವು ನನ್ನ ಡಿಸ್ಟ್ರಿಬ್ಯೂಷನಿಗೆ ಬಂದ್ಬಿಟ್ಟು ನಂದೊಬ್ಬಂದೇ ಮಾಡ್ತೀವಿ ಅಂದರೆ ಅದು ತಪ್ಪಾಗುತ್ತೆ. Again, it is a choices they make. ಈ ಕೆ ಆರ್ ಜಿ ಅವರು ನನ್ನ ಸ್ನೇಹಿತರು, ಎಲ್ಲದೂ ಮಾಡ್ತಾರೆ ಅವರು.